ಉಂದೊಂಜಿ ಏಕಶಿಲ ಗಣಪತಿಗೆ ಒಂಜೇ ಮಲ್ಲ ಕಲ್ಲುಡು ಒಂಜೇ ಕಲ್ಲುಡು ಮಲ್ದಿನ ಗಣಪತಿಗೆ ಬಾರಿ ಒಂಜಿ ಪೊರ್ಲುದ ಗಣಪತಿ ತೂಲೆ ಏತ್ ಮಲ್ಲ ತೂಲೆ ಮಲ್ಲ ಗಣಪತಿ.
ಮಂಗಳ. ಒಂಜೇ ಕಲ್ಲು.
ಹ್ಮ್. ಚೌತಿದ ಪೂರ ಗಮ್ಮತ್. ಬಾಕಿಲ್ ತೂಲೆ, ಬಾಕಿಲ್ ತೂಲೆ. ಏತ್ ಮಲ್ಲ ಗಣಪತಿ ದೇವರೇ, ಕಲ್ಲುದ ಗಣಪತಿ ಮಲ್ಲ ಗಣಪತಿ. ಓ ಗಣಪತಿ ಬಾಬಾ, ಓ ಗಣಪತಿ ಬಾಬಾ. ಹಾ, ಅಭಯ. ಹಾ,
ಒಂಜೇ ಶಿಲೆಟ್ ಮಲ್ದಿನ ಗಣಪತಿ.
ಒಂಜೇ ಶಿಲೆಟ್ ಮಲ್ದಿನ ಗಣಪತಿ, ಭಯಂಕರ ಮಲ್ಲ ಗಣಪತಿ. ಕಲ್ಲು ಬಾಕಿಲ್ ತುಂಡಯ್ಯೋ ಅತಿ ಆ
ಒಂಜೇ ಕಲ್ಲು ಮೇಲ ಬಂಡೆ ಕಲ್ಲು.
ತೀರಾ ತೀರಾ
ಬಾಕಿಲ್ ಗುಂಜಿ ಏತು ಒಂದು ಬೋರ್ಡ್ ಮಾರ್ರೆ, ಮರ ಬೋರ್ಡ್ ಆತ್ ಉದ್ದುಂಡು. ತುಯ್ಯ ನೀರು ಐಸ್ ಕ್ರೀಮ್ ತಿಂದು ಕುದೋನಿ ನೋಡು.
ಅಲ್ಲ ತರ. ಓಯ್
ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ದೇವರ ಪಾದವೃಂದಕ್ಕೆ ಗೋವಿಂದ ಗೋವಿಂದ ಗೋವಿಂದ.
ದಾದೆಗೆ ಒಂಜಿ ಖಾಲಿ ಆತನ ಉಂಟಾತ ಇತ್ತೆ ಇತ್ತಿನವರ ಖಾಲಿ ಆಡು.
ಮುಲ್ಪ ಲೈನಾ ಲೈನ್ ರೋಡ್ ಸೈಡ್ ಸೋಡಾ ಶರ್ಬತ್ ಏನನ ಒಂಜಿ ಶರ್ ಮಡ್ಕ ಶರ್ಬತ್ ಏನನ ಉಂಡು. ಐಡ್ ಬೊಕ್ಕ ಒಂದು ಪೈನಾಪಲ್, ಮಸ್ತ್ ಪೈನಾಪಲ್ ಮಾರ ದೀಪೆರ್, ಇಂಚ ಕಟ್ ಮಲ್ತ್ ಕೊರ್ಪೆರ್ ಬೋಡು.
ಹಲೋ.
ಹಾ, ಜೈ ಶ್ರೀರಾಮ್ ಬತ್ತುಂಡ. ಬಲ ಬಲ ಎರ್ಪೆರಿತೆ.
ಬಲ ಬಲ.
ಬಲ ಬಲ ಮಂಡ ಉದೇವರ
ಹ್ಮ್ ಇತ್ತೆ ಈ ವರ್ತಿ ಬರ್ತದ ಆರಿಗೆ ಆರ್ನ ಪೂರ ಕಾಯ್ದು ಬರ್ತದೆ ಬಲ ಬಲ.
ಜನೊಪ್ಪುನ ಬರ್ಪುನಿ ಬೇಗ ಕೊನೆ.
ಹಾ.
ಅಂದೆ. ವಾವ್, ಪರ್ಂದ್ ಪೈನಾಪಲ್ ಉಪ್ಪು ಖಾರ ಪಾಡ್ದು
ಇರೆಗ್.
ಕನ್ಪಿನೆ. ಹಾ ಹಾ, ನಿಗಲ್ ಹಂಚಿದನ.
ಎಂಕಲ್ ನಂಚಿದನು. ಕೊರ್ಪೇನೆ.
ಹ್ಮ್. ಸೌತಡ್ಕ ಗಣಪತಿ. ಓ, ಜನ ತುಲ್ಲ ಮೂಲ ಗಾಡಿಲ್ ಪೂರ.
ಹಂಗಲ್ಲದ ಹಂಗಲ್ಲ ಹಿಂಗಲ್ಲ.
ಸೌತಡ್ಕ ಗಣಪತಿ ಪಂಡ ಮೂಲು ಮಸ್ತ್ ಗಂಟೆದನೇ ಒಂಜಿ ಪರಕೆ. ಏನಲ ನಮಕ್ ಇಷ್ಟಾರ್ಥ ಸಿದ್ಧಿಗೋಸ್ಕರ ಒಂಜಿ ಗಂಟೆ ಕಿನ್ಯ ಕಿನ್ಯ ಗಂಟೆಲ ಕಟ್ಟೊಲಿ. ಒರ ದೇವೆರೆಡ ನಟ್ಟುದು ಬತ್ತುದು ಬೊಕ್ಕ ಒರ ಪೋನಗ ಕಟ್ಟೊಲಿ. ಅಂಚ ಮಸ್ತ್ ಒಲ್ಪ ತೂಂಡಲ ಗಂಟೆ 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 ತೂಲೆ.
ಸೌತಡ್ಕ ಗಣಪತಿ. ಉಂತು ಉಂತು.
ಮುಲ್ಪ ಒಂಜಿ ರಂಗಪೂಜೆ ಶುರು ಆಂಡ್ ತೂಲೆ. ರಂಗಪೂಜೆಲ ಒಂಜಿ ತೂವರೆ ತಿಕ್ಕುಂಡು ನಮಕ್. ಮಲ್ಲ ಭಾಗ್ಯಂದೆ ಪನೊಲಿ ಉಂದು ರಂಗಪೂಜೆ ಗಣಪತಿ ದೇವೆರೆಗ್. ತೂಲೆ, ಲೈನ್ ಡ್ ಬಲಸುದು ಇಂಚ ಮಸ್ತ್ ಪೊರ್ಲು. ಮುಲ್ಪಲ ವಿಡಿಯೋಸ್ ಪೂರ ಮಲ್ಪರೆ ಇಜ್ಜಿ, ಆಂಡಲ ಯಾನ್ ಚೂರು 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 ಮಲ್ದಿನಿ. ಪೂರ ಕೊಡಿಡ್ಲ ಬೋರ್ಡ್ ಪಾಡ್ದೆರ್ ವಿಡಿಯೋಸ್ ಮಲ್ಪರೆ ಬಲ್ಲಿ ಎಂದು. ದೂರ ದೂರಡ್ದು ಒಂತೊಂತೆ ಗೇದಿನಿ.
ನೋಡಿ, ಫೋಟೋ ಎಲ್ಲ ಆ ಕಡೆ ಹೋಗಿದೆ.
ಮಸ್ತ್ ಪೊರ್ಲು ತೂಲೆ, ಮಸ್ತ್ ಜನಲ.
ಫೋಟೋ ಫೋಟೋ ಆ ಕಡೆ ನೋಡಿ. ಹಾ, ಬರ್ಸು ಬರ್ಸು ತಡಿ.
ಅಂತೆ.
ಇದೆ.
ದೀದ್ ಬರ್ಪಾರ. ಸೌತಡ್ಕ ಗಣಪತಿ ದೇವರಿಗೆ ಪೂರ ದೇವೆರ್ನ ಆಶೀರ್ವಾದ ಪೂರ ಗೆತೊಂದು ಒಣಸುಕೊಂದುಲ್ಲ ಮುಲ್ಪ. ಭೋಜನದ ಸಮಯ. ಉಂದ ಸಮ್ಮಿನ ಬಾಲದ. ಸೌತಡ್ಕ ಗಣಪತಿ ದಡೆ ಪತ್ತದು ವನಸ್ಪುರ ಆದ್ ನಮ್ಮ ಇತ್ತೆ ಧರ್ಮಸ್ಥಳ ಪೋಂದುಲ್ಲ. ಇತ್ತೆ ನನ್ನ ಧರ್ಮಸ್ಥಳ ಪೋದು.
ಬೊಕ್ಕ ಉಜಿರೆಡ್ ಸೂರ್ಯ ದೇವಸ್ಥಾನಗ್ ಪೋರೆ ಉಂಡು.
ಆಯ್ತು ಬೊಕ್ಕ ಪಿರ ಮಲ್ಲ ಮಲ್ಲ ದೇವಸ್ಥಾನ ವಾಚ್ಮ್ಯಾನ್ ಬೇಲೆ ಬಂದು ರಗಾಳಿ.
ಗಂಟೆ ಬತ್ತೊಂದು.
ಒಳಗೆ ಹೋಗಿ ಆಚೆ ಬನ್ನಿ, ಈಚೆ ಬನ್ನಿ, ಆಚೆ ಹೋಗಿ ಈಚೆ ಹೋಗಿ. ಕುದು ನಡಿ ಸಂಬಳ ಬರ್ಪುಜ. ಬೋರು. ಧರ್ಮಸ್ಥಳ ತುಲೆ ಧರ್ಮಸ್ಥಳ ಮೊರಣಿ ಲಕ್ಷ ದೀಪ ಇತ್ತು ನಂದದ ನಾನ ಐಕೊಂದು ಡೆಕೋರೇಷನ್. ಇಂಡಿಯನ್ ಮೊಬೈಲ್ ಒಂಚೂರು ಬ್ಲರ್. ತಿನ್ಪಿನ ಪಾತಿರ್ನ ತುಲೆಗೆ ಅದು ಮೊಸರಿತ್ತು, ದಪ್ಪ ಪಾಯಸ ಇತ್ತು, ಮೊಸರಿತ್ತು ತಗಲ್ ಪನ್ಪಿನಿ.
ಜನ ಇಜ್ಜೇರು ಉಳಾಯ್ಬೋದು ಬರಲಿ.
ಅಂದ್ ಪೋಯ.
ಹೋಯ.
ಹಾ, ಪೋಯಿ ಬಾಬಾ ಪೋಯಿ, ಏಪಲ ದಿಕ್ಕು ಜತ.
ಲೈನ್ ಇಜ್ಜಲ್ಲ.
ಅಂದ್ ಪೋಯಿರಪ್ಪ.
ಉಂದು ಧರ್ಮಸ್ಥಳದ ಉಲಾಯಿ ಬತ್ತ. ಮಧ್ಯಾಹ್ನ ನಟಸ್ರದ್ ಜನ ಮಸ್ತ್ ಕಡಿಮೆ ಇತ್ತು. ಅಂಚಾದ್ ಎಂಕಲೆ ಪಟ್ ಪಟ್ ಅಂದ್ ಬೇಗ ದೇವೆರ್ನ ಪೂರ ದರ್ಶನ ಪೂರ ಬೇಗ ಆಂಡ್. ಬಾಬಾ ಪ್ರಸಾದ ಕಂಡ್ರೆ ಪೋಯೆರ್. ಅಂಚ ಎಂಕುಲು ಮೂಲು ಮುಲ್ಪ.
ಧರ್ಮಸ್ಥಳ.
ಧರ್ಮಸ್ಥಳದ ದೇವಿರ್ನ ಎಡ್ಡೆ ದರ್ಶನ ಮಸ್ತ್ ಲಾಯ್ಕ್ ಅಂಡೆ ಪನ್ನ ಎಂಕುಲು ಬನ್ನಾಗ ಮೂಜಿ ಗಂಟೆ ಏರ್ಲ ಜನ ಇತ್ತು ಜಂತ ಪಟ್ ಪಟ್ ಅಂದ್ ಬೇಗ ಉಲಾಯ್ಪೋದು ಬತ್ತ. ಮಾತೆರೆಗ್ಲ ದೇವ್ರ ಎಡ್ಡೆ ಮಲ್ಪಡು ಮಂಜುನಾಥ ದೇವೇರ್.
ಎಂಕುಲು ಪಿದಾಯ್ಡ್ದೆ ಕೈ ಮುಗೀದ್ ಪೋರೆ ಅಂದ್ ಬೈದಿನ ದಾಯೆ ಪಂಡ ಜ ರಶ್ ಉಪ್ಪುಂಡು, ಲೈನ್ ಪೂರ ಇಪ್ಪುಂಡು, ಬೇಗ ಆಪಿನ ಅತ್ತಂದ್. ಆಂಡ ದೇವೆರ್ನ ಸಂಕಲ್ಪ ಬೇತೆನೆ ಇತ್ತಿನ ಎಂಕುಲು ಉಲಾಯಿ ಪೋದು ಕೈ ಮುಗಿಯೋಡು ಬಂದಿತ್ತನ ದಾನೆ ದೇವೆರ್ನ ಆಶೀರ್ವಾದ ದರ್ಶನ ಅಂತೂ ಲಾಯ್ಕಾದ್ ಸಿಕ್ಕುಂಡು ಎಂಕಲೆಗ್. ಎಂಕುಲು ಎನ್ನ ದಿನ ಇಜ್ಜಿ ಎಂಕುಲು ಉಲಾಯಿ ಪೋದು ದೇವೆರೆನ್ ತೂವರೆ ತಿಕ್ಕುಂಡುಂದು. ಮಸ್ತ್ ರಶ್ ನಿಜವಾದ ತೂವರೆ ದಾಲ ತಿಕ್ಕುಜಿ, ಇನಿ ಮಸ್ತ್ ಲಾಯ್ಕ್
ಆ ಭಾಗಕ್ಕೆ
ಮೇರೆನ್ ತೂನಗ ಪೂರ ಉಂದೇ ತರದ
ಕ್ಲಿಯರ್ ಆದ್ ತಿಕ್ಕುಂಡು.
ಪ್ರಸಾದ ಉಂಡೇರಿ ಆನಾಯ್ಕ್ ಪ್ರಸಾದ ಉಂಡು ಅಂದು ಒಡಸ್ತ ಅಂದು ಮಂದಕ್ಕೆ ವನಸುಗೆ ಕಲೆಗೆ.
ಒಂಜಿ ಮನಸ
ಹ್ಮ್
ಅಲ್ತ ಗಂಧ ಸಿಕ್ಕಣ ನಮ್ಮ ಗುಲಾಯ್ಡಿ ಅವೇ ಅವು ತುಲಿ ಎಂಕಲ್ ಭಯಂಕರ ದೇವೇರ್ನ ಒಂಜಿ ಒಂದು ಸಂಕಲ್ಪನೆ ಬೇತೆ ಉಂಡು ಅದೇ ಬಾಬಾ.
ಅಂದು ನಿಗುಲು ಪಾಡ್ನ ತೆಂಕ್. ಹಾ
ರಡ್ಡು ಜನ ಕಲ್ವೇರ್ ಬೈಜ್ಜೆರ್ ದೇವಸ್ಥಾನ ತುಲಿ, ರಡ್ಡು ಜನ ಕಲ್ವೇರ್ ಬೈಜ್ಜೆರ್. ಎಂಕಲ್ನ ಯಾತ್ರೆ ಸುಬ್ರಹ್ಮಣ್ಯ ಪೋಯ, ಐಡ್ದ್ ಬೊಕ್ಕ ಸುಬ್ರಹ್ಮಣ್ಯ ಪೋದು ಐಡ್ದ್ ಬೊಕ್ಕ ಧರ್ಮಸ್ಥಳ ಬತ್ತ, ಐಡ್ದ್ ಬೊಕ್ಕ ಸೌತಡ್ಕ ಬತ್ತ, ಐಡ್ದ್ ಬೊಕ್ಕ ಇತ್ತೆ ಸೂರ್ಯ ದೇವಸ್ಥಾನಕ್ಕೆ ಬತ್ತ, ಸದಾಶಿವ ರುದ್ರ ದೇವಸ್ಥಾನ ಅಡೆಗೆ ಬತ್ತ. ಮೂಲು ದೇವಸ್ಥಾನ ಬಂದಾತುಂಡು. ಮೂಲು ಒಂಜಿ ಪರಕೆದ ಉಂದುಂಡು, ಹರಕೆ ಬನ ಅವೇನು ತೋಜ ತೂಲೆ. ಮೂಲು ಒಂಜಿ ವರ್ಷ ನಮ್ಮ ಪರಕೆ ಪಂದ್ ಪೋಡು ದಾದ ನಮಕ್ ಬೋಡು ಅವು ಕೆಲಸ ಆಯ್ನೆಟ್ ಬೊಕ್ಕ ಅವೆನ್ ಕಂತ್ ಪಾಡೊಡು ತೂಲೆ ತೋಜ.
ಕಿರೆ ಕಿರೆ
ಹ್ಮ್ ಹ್ಮ್ ಕೆರೆ ಇತ್ತೆ ನಮ್ಮ ದಾಲ ಕಂದು ಜತ ಮೂಲು ಪಾಡ್ರೆ
ಅವು ಬಂದತ್ತ ದೇವಸ್ಥಾನ ಕೈ ಮುಗಿದು ಬೋಪಿನಿ,
ಅಂದು ಅಂಚನ.
ಕೈ ಮುಗಿದು ಬೈ.
ಹಾ ಹಾ ಹಾ
ಆ ಪ್ರಾರ್ಥನೆ ಅವಳು ಬಂದು ಬರ್ತೀನಿ, ಮೂರು ಬಚ್ಚ ಕೈ ಮುಗ್ಗಿಡು, ಕೈ ಮುಗಿದು ಕುಡಾರ ಬಂದಾಗ ಮುಖಾಂತ ಬಾರ.
ಅವ್ಲು ಪಂದ್ ಬ ಅಯ್ಯೋ ದೇವ್ರೆ.
ಶ್ರೀ ಸದಾಶಿವರುದ್ರ ದೇವಸ್ಥಾನ ಮೂಲಕ್ಷೇತ್ರ, ಶ್ರೀದೇವರು ಪ್ರತ್ಯಕ್ಷವಾದ ಸ್ಥಳ. ಇಲ್ಲಿ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಪ್ರಾಪ್ತಿಗಾಗಿ, ಸಂಕಷ್ಟ ನಿವಾರಣೆಗೆ ಶ್ರೀ ದೇವರಲ್ಲಿ ಮೌನವಾಗಿ ಪ್ರಾರ್ಥನೆ ಸಲ್ಲಿಸಿ ಹರಕೆಯನ್ನು ಬೇಡಿಕೊಳ್ಳುವುದು ಕೊಳ್ಳಬಹುದು. ಇಷ್ಟಾರ್ಥ ನೆರವೇರಿದವರು ದೇವಸ್ಥಾನದಲ್ಲಿ ಮಣ್ಣಿನ ಹರಕೆ ಒಪ್ಪಿಸಿ ಇಲ್ಲಿ ಶ್ರೀದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ತೆರಳುವುದು. ಮೂಲ್ತುಲೆ ಪರಕೆ ಬೈದಿನ ಒಂದು ತುಲೆ. ಇಲ್ಲಿ ಶ್ರೀ ಸದಾಶಿವರುದ್ರ ದೇವಸ್ಥಾನ ಮೂಲ ಕ್ಷೇತ್ರ ಅವೇನಾ?
ಅವ್ವೇಯ ಅವ್ವೇ.
ತುಲೆ, ದೇವಿಯರ್ ಪ್ರತ್ಯಕ್ಷ ಆತಿನ ಜಾಗಗೆ ಒಂದು ಲಿಂಗ ತುಲೆ. ಮೂಲು ಪರಕೆಗೆ ಬೈದಿನ ಒಂದು ಮಣ್ಣದ ವಸ್ತು ಪೂರ, ನಮ್ಮ ಏನ ಪೂರ ಎನ್ನುವ ಪರಕೆ ಅವು ಪೂರ ಮೂಲು ಕಂತದ ಪಾಡೊಡು ತುಲೆ. ರಾಶಿ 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 ಉಂಡು ಪರಕೆಗೆ ಬೈದಿನ ಪೂರ. ಇಲ್ಲು ಬೋಡಿತ್ತಿನಕುಲು ಇಲ್ಲದ ಪರಕೆ ಬೊಕ್ಕ ಪ್ರತಿ ಒಂಜಿಲ ಪರಕೆ ಪನ್ನಲೆ ಅತೆ ಬಾಬಾ. ಇಲ್ಲ ತುಲೆ, ಒಂಜಿ ಕಿನ್ಯ ತೋಜುಂಡೆ ಬಾಬಾ. ಅಲ್ಲೇ ಒಲಿ ಇಲ್ಲು ತುಲೆ.
ಇಲ್ಲಪ್ಪ.
ಅತ್ತ?
ದೇವಸ್ಥಾನ.
ದೇವಸ್ಥಾನನಾ?
ಹ್ಮ್, ನೀವು ಮಾಡಬೇಕು ಮತ್ತೆ ಬೋಲ್ದಿದೆ.
ಹಾಂ.
ಸ್ವಾಮಿ.
ಮುಲ್ಪ ರಡ್ಡ್ ಲಿಂಗ ತೂಲೆ, ದೇವೆರ್ನ ಪ್ರತ್ಯಕ್ಷ ಆತಿನಿ ಉಂದು ಉದ್ಭವ ಆತಿನಂಚ. ಏತ್ ಪರಕೆ ಏತ್ ಪರಕೆ ಬಾಪ್ರೆ ತೂಲೆ, ಉಂದು ರಾಶಿ ರಾಶಿ ಬೂರ್ದುಂಡು ಮಣ್ಣುದ ಪರಕೆ. ನಮ ಒವು ನಟ್ಟಿಯನ ಅವು.
ಪೋತೆರ ಅಂದ್ ಅಂಚಾದ್ ವಿಡಿಯೋ ಮಲ್ಪರೆ, ಇಜ್ಜಿಂಡ ವಿಡಿಯೋ ಮಲ್ಪರೆ ಇಜ್ಜಿ, ಇಜ್ಜಿಂಡ ಗಿಡ್ದುವೆರೆ. ನಾನು ಲಾಯ್ಕ್ ಮಲ್ತ್ ವಿಡಿಯೋ ಮಲ್ಪುತ್ತಲೆ. ಐತ ಉಲಾಯಿಡ್ ದೇವೆರ್ ಪ್ರತ್ಯಕ್ಷ ಆತಿನ ಕಲ್ಲು. ಬೊಕ್ಕ ರಾಶಿ ರಾಶಿ ಪರಕೆದ ಪೂರ ಒಂದು ಪೂರ ಉಂಡು.
ಕೆರೆ ತುಲೆ ಒಂದು ಕೆರೆ ನಮ್ಮ ಆನಿ ಬನ್ನ ಇತ್ತುಜಿ ಕಿഞ്ഞೆತ್ತನ ಅಂದದೆ ಮಲ್ಲ. ಬಡ್ಸದ ಮೊಗಲ್ ಮೊಗಲ್ ಆತ.
ಗಾಡಿ ಬ
ಸದಾಶಿವ ರುದ್ರ ದೇವಸ್ಥಾನ. ಮೂಲು ನಾಲ್ಕು ಗಂಟೆಗೆ ಓಪನ್ಗೆ ಅಂಚ ಎಂಕುಲು ಪಿರ ಪೋಂದುಲ್ಲ ನನವರ ಬರ್ಕ ಬಂದು. ಎಂಕಲ್ನ ದೇವಸ್ಥಾನದ ಯಾತ್ರೆ ಪೂರ ಮುಗಿತದು.
ಪಿದಡಿಯ
ನಮ್ಮ ಪಿದಡಿಯ ಶಿವ ಅತ್ ದಾದಿ ಬಾಬಾ ಶಿವ
ಸದಾಶಿವ.
ಸೂರ್ಯ ಸದಾಶಿವ ಸೂದ್ರ ಸೂರ್ಯ.
ಸದಾಶಿವ ರುದ್ರ ದೇವಸ್ಥಾನ, ಆ ಸೂರ್ಯ ದೇವಸ್ಥಾನ ಅಡೆ ಬತ್ತದ ಪಿದಡಿ ಎಂಕುಲು.
ಸೂರ್ಯ.
ದೇವನ್ನಾಗ ಅವ್ಲು ನಾಲ್ಕು ಗಂಟೆಗೆ ಓಪನ್ ಅಂಚ ಒಂದೊಂದ್ಸರಿ ದೇವಿರ್ನ ದರ್ಶನ ಮಲ್ಪುಗ ಬಂದು ನಮ್ಮ ಪಿದಡಿಯ ಮಾತೆರೆಗ್ಲ ದೇವರಿಡ್ಡೆ ಮಲ್ಪಡು ಬಂದು ಆಟೊಂದು ಇನ್ನಿತ್ತ ಮುಳೋಗ್ನು ಇಡೇಗೆ ಎಂಡ್ ಮಲ್ಪ.
ಎಲ್ಲ ಬಿದಾಡಿಯ. ಹ್ಮ್ ಒಂಜಿ ಬಚ್ಚಿರ ತಿಂದು.
ಪಿದಾಯಿ ಗಿಡತ್ತದು ಬಚ್ಚಿರ ತಿನ್ನೆಗಲೇನ್ ಪಿದಾಯಿ ದೇವಸ್ಥಾನ ಗಿಡತ್ತದು ಬಡವಾಸ
ಬಚ್ಚಿರೆ ತಿಂದು ಪಿದ ಗಿಡ ಗಿಡ ಬೇರೆ ನಾನು
ಬಚ್ಚಿರೆ ಬಚ್ಚಿರೆ ತಿಂದು ಕೋಡಿಗೆ ತಂದು.
ಗಿಡತ್ತದು ಬಿಡಿಯರು
ಕೋಳಿಗೆ ತಂದು ಡಿಶ್ಗೆ ತಂದು.
ಅಂಚ. ಓಕೆ, ಸ್ವಲ್ಪ ಒಂಜಿ ಚಾ ಪರ್ರೆ ಬತ್ತ, ಸ್ವಲ್ಪ ಟೊಮೆಟೊ ಆಮ್ಲೆಟ್ ಬೊಕ್ಕ ಎಂಚಿನ ಮೂಜಿ ನಮೂನಿದ ದೋಸೆ ಪೂರ ಸ್ಪೆಷಲ್ ಸ್ಪೆಷಲ್ ಇತ್ತದು. ಆ ಹೋಟೆಲ್ಡ್ ಮೂಜಿ ಒಂಜಿ ಪ್ಲೇಟ್ಡ್ ಮೂಜಿ ದೋಸೆ, ಒಂಜಿ ರಾಗಿ ದೋಸೆ, ಒಂಜಿ ತೆಕ್ಕರೆ ದೋಸೆ, ಬೊಕ್ಕ ಒಂಜಿ ಟೊಮೆಟೊ ಆಮ್ಲೆಟ್, ಐಕ್ ಮಿಕ್ಸ್ಚರ್ ದೋಸೆ ಪನ್ಪಿಂಗೆ. ಅಂಚ ಅಲ್ತ ಸ್ಪೆಷಲ್ ತೋಜೊಡವು ಮಸ್ತ್ ಲಾಯ್ಕ್ ಇತ್ತುಂಡು ಟೇಸ್ಟ್ ಅದು. ಅಂಚ ಚಾ ಪೂರ ಪರ್ದ್ ಎಂಕುಲು ನನ ಪಿದಾಡಿಯ. ಇನಿತ ವ್ಲೋಗು ಯಾನ್ ಇಡೆಗ್ ಎಂಡ್ ಮಲ್ಪುವೆ. ಸಾಧಾರಣ ದೇವೆರ್ನ ದರ್ಶನ ಪೂರ ಮಲ್ತುದು ಅಲ್ತ ವೀಡಿಯೋಸ್ ಪೂರ ಆಯ್ನಾತ್ ನಿಗಲ್ಡ ಶೇರ್ ಮಲ್ಪುವೆ. ಮಾತೆರೆಗ್ಲ ದೇವೆರ್ ಎಡ್ಡೆ ಮಲ್ಪಡ್, ಎಡ್ಡೆ ಆರೋಗ್ಯ ಕೊರಡ್ ಪನೊಂದು ಇನಿತ ವೀಡಿಯೋ ಯಾನ್ ಇಡೀಗ ಎಂಡ್ ಮಲ್ಪುವೆ. ನನ್ನ ನೆಕ್ಸ್ಟ್ ಕುಡರ ಕೂಡ ಒಂಜಿ ಪೊಸತ್ ವ್ಲೋಗ್ ದೊಟ್ಟು ಬರ್ಪೆ. ಅದ ಮುಟ್ಟ ಬಾಯ್ ಬಾಯ್, ಟೇಕ್ ಕೇರ್.